ನಮಸ್ಕಾರ ರೈತ ಸ್ನೇಹಿತರೆ, ನಮ್ಮ ಯೂಟ್ಯೂಬ್ ಚಾನೆಲ್ agrijivan ಕೃಷಿಗೆ ಸುಸ್ವಾಗತ. ಇಂದು ನಾವು ಈ ವಿಡಿಯೋದಲ್ಲಿ ಹಂದಿ ಸಾಕಾಣಿಕೆ ಬಗ್ಗೆ ಕಲಿಯುತ್ತೇವೆ. ಈ ವಿಡಿಯೋದಲ್ಲಿ ನೀವು ಇತರ ಪಶುಸಂಗೋಪನೆ ವ್ಯವಹಾರಗಳಿಗಿಂತ ಹಂದಿ ಸಾಕಣೆ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ ಎಂಬುದರ ಕುರಿತು ಮಾಹಿತಿಯನ್ನು ಪಡೆಯುತ್ತೀರಿ. ಆದ್ದರಿಂದ ನಾವು ಈ ವಿಡಿಯೋದ ಕುರಿತು ಮತ್ತಷ್ಟು ಮಾತನಾಡುವ ಮೊದಲು, ನೀವು ಹೊಸ ಹಂದಿ ಸಾಕಣೆದಾರರಾಗಿದ್ದರೆ ಮತ್ತು ನಿಮಗೆ ಹಂದಿ ಸಾಕಾಣಿಕೆಯ ಜ್ಞಾನವಿಲ್ಲದಿದ್ದರೆ ಮತ್ತು ಇದರೊಂದಿಗೆ ನಿಮ್ಮ ಜಮೀನಿನಲ್ಲಿ ಹಂದಿಗಳನ್ನು ಸಾಕಲು ಪ್ರಾರಂಭಿಸಬಹುದು ಎಂಬ ಪ್ರಮುಖ ಮಾಹಿತಿಯನ್ನು ಎಲ್ಲಾ ರೈತ ಸ್ನೇಹಿತರಿಗೆ ನೀಡಲು ನಾವು ಬಯಸುತ್ತೇವೆ. ಫೀಡ್ ತಯಾರಿಕೆ ಮತ್ತು ಅದರ ಫೀಡ್ ಸೂತ್ರಗಳ ಬಗ್ಗೆ ನೀವು ತಿಳಿದುಕೊಳ್ಳಲು ಬಯಸಿದರೆ, ನೀವು ನಮ್ಮ ಸಂಸ್ಥೆಯಾದ agrijivan ಪ್ರಕಟಿಸಿದ ಹಂದಿ ಸಾಕಾಣಿಕೆ ತರಬೇತಿ ಕೋರ್ಸ್ ಪುಸ್ತಕವನ್ನು ಓದಬೇಕು. ಈ ಪುಸ್ತಕವು ಹನ್ನೊಂದು ವಿವಿಧ ಭಾಷೆಗಳಲ್ಲಿದೆ. ಹಿಂದಿ, ಆಂಗ್ಲ, ಕನ್ನಡ, ತೆಲುಗು, ತಮಿಳು, ಅಸ್ಸಾಮಿ, ಬೆಂಗಾಲಿ, ಪಂಜಾಬಿ, ಗುಜರಾತಿ, ಮರಾಠಿ, ಒರಿಯಾನಲ್ಲಿ ಲಭ್ಯವಿದೆ. ಈ ಪುಸ್ತಕದಲ್ಲಿ ಮೇವು ತಯಾರಿಸುವುದರೊಂದಿಗೆ ಹಂದಿ ಸಾಕಾಣಿಕೆಯ ಸಂಪೂರ್ಣ ಮಾಹಿತಿಯನ್ನೂ ನೀಡಲಾಗಿದೆ. ನೀವು ಈ ಪುಸ್ತಕವನ್ನು ಖರೀದಿಸಲು ಬಯಸಿದರೆ, ಅದರ ಲಿಂಕ್ ಅನ್ನು ವಿವರಣೆಯಲ್ಲಿ ನೀಡಲಾಗಿದೆ. ಹೋಮ್ ಡೆಲಿವರಿ ಮತ್ತು ಈ ಪುಸ್ತಕದ ಡೆಲಿವರಿ ಸಂದರ್ಭದಲ್ಲಿ ಲಭ್ಯವಿದೆ. ಪುಸ್ತಕದ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನೀವು ನಮ್ಮ ವಾಟ್ಸ್ಆ್ಯಪ್ ಸಂಖ್ಯೆಗೆ ಕರೆ ಮಾಡಬಹುದು ಅಥವಾ ಸಂದೇಶವನ್ನು ಸಹ ಮಾಡಬಹುದು. ಹಂದಿ ಸಾಕಣೆ ಕಡಿಮೆ ವೆಚ್ಚದಲ್ಲಿ ಹೆಚ್ಚಿನ ಉತ್ಪಾದನೆಗೆ ಉತ್ತಮ ಮಾಂಸ ಉತ್ಪಾದನಾ ವ್ಯವಹಾರವಾಗಿದೆ. ಹಂದಿಗಳನ್ನು ಸಾಕುವುದರ ಮೂಲಕ ನಾವು ಉತ್ತಮ ಲಾಭವನ್ನು ಗಳಿಸಬಹುದು. ಇದಕ್ಕೆ ಹಲವು ಕಾರಣಗಳಿವೆ. ಮೊದಲ ಕಾರಣ, ಹಂದಿ ಸಾಕಣೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಅದರ ಮೊದಲ ಕಾರಣ ಈ ಕೆಳಗಿನಂತಿದೆ. ಕಡಿಮೆ ಸಮಯದಲ್ಲಿ ಮಾಂಸ ಉತ್ಪಾದನೆಯನ್ನು ಹೆಚ್ಚಿಸುವಲ್ಲಿ ಹಂದಿ ಮೊದಲ ಸ್ಥಾನದಲ್ಲಿದೆ. ಈ ದೃಷ್ಟಿಕೋನದಿಂದ ಹಂದಿ ಸಾಕಾಣಿಕೆ ವ್ಯವಹಾರವು ತುಂಬಾ ಲಾಭದಾಯಕವಾಗಿದೆ. ಒಂದು ಕೆಜಿ ಮಾಂಸವನ್ನು ತಯಾರಿಸಲು ಅಲ್ಲಿ ಹಸು, ಎತ್ತು, ಎಮ್ಮೆ ಮುಂತಾದ ಪ್ರಾಣಿಗಳಿಗೆ ಹತ್ತು ರಿಂದ ಇಪ್ಪತ್ತು ಕೆಜಿ ಆಹಾರ ಅಥವಾ ಆಹಾರವನ್ನು ನೀಡಬೇಕು. ಅಲ್ಲಿ ಹಂದಿಗಳಿಗೆ ಕೇವಲ ಮೂರು ರಿಂದ ನಾಲ್ಕು ಕೆಜಿ ಆಹಾರ ಅಥವಾ ಆಹಾರ ಬೇಕಾಗುತ್ತದೆ. ಎರಡನೇ ಕಾರಣ, ಹಂದಿ ಸಾಕಣೆಯು ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಅದರ ಎರಡನೆಯ ಕಾರಣ ಈ ಕೆಳಗಿನಂತಿದೆ. ಹೆಣ್ಣು ಹಂದಿಯು ನಾಲ್ಕು ತಿಂಗಳೊಳಗೆ ಜನ್ಮ ನೀಡಬಹುದು ಮತ್ತು ಅದನ್ನು ಸರಿಯಾಗಿ ಆರೈಕೆ ಮಾಡಿದರೆ, ಅವಳು ಒಮ್ಮೆಗೆ ಕನಿಷ್ಠ ಐದು ಮತ್ತು ಗರಿಷ್ಠ ಹದಿನಾರು ಶಿಶುಗಳಿಗೆ ಜನ್ಮ ನೀಡಬಹುದು. ಆದರೂ ಸರಾಸರಿ ಹೆಣ್ಣು ಹಂದಿ ಹತ್ತು ರಿಂದ ಹನ್ನೆರಡುಗೆ ಜನ್ಮ ನೀಡುವ ಸಾಮರ್ಥ್ಯವನ್ನು ಹೊಂದಿದೆ. ಶಿಶುಗಳು ಹುಟ್ಟಿದ ಎರಡು ತಿಂಗಳ ನಂತರ ಮಗುವನ್ನು ತಾಯಿಯ ಹಾಲಿನಿಂದ ತೆಗೆದ ನಂತರ, ಹೆಣ್ಣು ಹಂದಿ ಮತ್ತೆ ದಾಟಲು ಸಿದ್ಧವಾಗಿದೆ. ಈ ರೀತಿಯಾಗಿ, ಸರಿಯಾದ ನಿರ್ವಹಣೆಯೊಂದಿಗೆ, ಹೆಣ್ಣು ಹಂದಿಯು ವರ್ಷಕ್ಕೆ ಎರಡು ಬಾರಿ ಬಹಳ ಎಚ್ಚರಿಕೆಯಿಂದ ಶಿಶುಗಳಿಗೆ ಜನ್ಮ ನೀಡುತ್ತದೆ. ಮೂರನೇ ಕಾರಣ, ಹಂದಿ ಸಾಕಣೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಇದಕ್ಕೆ ಮೂರನೇ ಕಾರಣ ಹೀಗಿದೆ.
ಮಕ್ಕಳಿಗೆ ಉತ್ತಮ ಆಹಾರ ಅಥವಾ ಆಹಾರವನ್ನು ನೀಡಿದರೆ, ಅವರು ಆರು ತಿಂಗಳಲ್ಲಿ ಎಪ್ಪತ್ತು ರಿಂದ ಎಂಬತ್ತು ಕೆಜಿ ತೂಕವನ್ನು ಮತ್ತು ಆರು ರಿಂದ ಏಳು ತಿಂಗಳಲ್ಲಿ ನೂರು ಕೆಜಿ ತೂಕವನ್ನು ಪಡೆಯುತ್ತಾರೆ. ಮೇಲಿನ ಎಲ್ಲಾ ಗುಣಲಕ್ಷಣಗಳು ವಿದೇಶಿ ಹಂದಿಗಳ ದೊಡ್ಡ ಬಿಳಿ ಯಾರ್ಕ್ಷೈರ್ ಲ್ಯಾಂಡರ್ಸ್ನ ಅತ್ಯುತ್ತಮ ತಳಿಗಳಲ್ಲಿ ಮಾತ್ರ ಕಂಡುಬರುತ್ತವೆ. ಇಂತಹ ಉತ್ತಮ ತಳಿಯ ಹಂದಿಗಳು ನಮ್ಮ ಭಾರತ ದೇಶದಲ್ಲಿಯೂ ಹೇರಳವಾಗಿ ಕಂಡುಬರುತ್ತವೆ. ಎರಡು ವರ್ಷಗಳಲ್ಲಿ ಅವರ ತೂಕ ನೂರ ಐವತ್ತು ರಿಂದ ಇನ್ನೂರು ಕೆಜಿ ಆಗುತ್ತದೆ. ನಾಲ್ಕನೇ ಕಾರಣ, ಹಂದಿ ಸಾಕಣೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಇದಕ್ಕೆ ನಾಲ್ಕನೇ ಕಾರಣ ಹೀಗಿದೆ. ಮಾರುಕಟ್ಟೆಯಲ್ಲಿ ಹಂದಿಗಳಿಗೆ ಬೇಡಿಕೆ. ಮಾಂಸ ವ್ಯಾಪಾರದ ದೃಷ್ಟಿಯಿಂದ ಹಂದಿ ಮಾಂಸದಲ್ಲಿ ಹೆಚ್ಚಿನ ಪ್ರೋಟೀನ್ ಕಂಡುಬರುತ್ತದೆ. ಆದ್ದರಿಂದ ಹಂದಿ ಮಾಂಸಕ್ಕೆ ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಹೆಚ್ಚಿನ ಬೇಡಿಕೆಯಿದೆ. ಐದನೇ ಕಾರಣ, ಹಂದಿ ಸಾಕಾಣಿಕೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಇದಕ್ಕೆ ಐದನೇ ಕಾರಣ ಹೀಗಿದೆ. ಇತರ ಪ್ರಾಣಿಗಳಿಗೆ ಹೋಲಿಸಿದರೆ ಹಂದಿಗಳು ಕಡಿಮೆ ಗುಣಮಟ್ಟದ ಆಹಾರ ಪದಾರ್ಥಗಳಾದ ಕೊಳೆತ ಹಣ್ಣುಗಳು ಮತ್ತು ತರಕಾರಿಗಳು, ಧಾನ್ಯಗಳು, ಅಡುಗೆ ತ್ಯಾಜ್ಯ, ಹೋಟೆಲ್ ತ್ಯಾಜ್ಯ, ಕೃಷಿ ಉತ್ಪನ್ನಗಳು, ಮಾಂಸ ಕಾರ್ಖಾನೆಯ ತ್ಯಾಜ್ಯ ಇತ್ಯಾದಿಗಳನ್ನು ಬಳಸುವ ಮತ್ತು ಜೀರ್ಣಿಸಿಕೊಳ್ಳುವ ಸಾಮರ್ಥ್ಯವನ್ನು ಹೊಂದಿವೆ. ಆದಾಗ್ಯೂ, ಸರಿಯಾದ ಆಧುನಿಕ ಹಂದಿ ಸಾಕಣೆಗಾಗಿ ಮತ್ತು ಹಂದಿ ಸಾಕಣೆಯಿಂದ ಗರಿಷ್ಠ ಲಾಭವನ್ನು ಪಡೆಯಿರಿ, ಹಂದಿಗೆ ಸಮತೋಲಿತ ಮತ್ತು ಸುರಕ್ಷಿತ ಆಹಾರವನ್ನು ಒದಗಿಸುವುದು ಅವಶ್ಯಕ. ಇದರಿಂದ ಹಂದಿ ಸಾಧ್ಯವಾದಷ್ಟು ಕಡಿಮೆ ಅನಾರೋಗ್ಯಕ್ಕೆ ಒಳಗಾಗುತ್ತದೆ ಮತ್ತು ಕಡಿಮೆ ಸಮಯದಲ್ಲಿ ಹಂದಿ ತ್ವರಿತವಾಗಿ ತೂಕವನ್ನು ಪಡೆಯುತ್ತದೆ. ಆರನೇ ಕಾರಣ, ಹಂದಿ ಸಾಕಣೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಇದಕ್ಕೆ ಆರನೆಯ ಕಾರಣ ಹೀಗಿದೆ. ಹಂದಿ ಸಾಕಾಣಿಕೆ ವ್ಯವಹಾರದಿಂದ ನಮ್ಮ ದೇಶದ ಆಹಾರದ ಸಮಸ್ಯೆಯನ್ನು ಪರಿಹರಿಸಬಹುದು. ಒಳ್ಳೆಯ ದೊಡ್ಡ ಹಂದಿಗಳು ಒಂದು ವರ್ಷದಲ್ಲಿ ಸುಮಾರು ಒಂದು ಟನ್ ಗೊಬ್ಬರವನ್ನು ನೀಡಬಹುದು. ಇದರ ಕೂದಲನ್ನು ಬ್ರಷ್ಗಳನ್ನು ತಯಾರಿಸಲು ಬಳಸುತ್ತಾರೆ ಮತ್ತು ಅದರಿಂದ ಅನೇಕ ಬೆಲೆಬಾಳುವ ಔಷಧಗಳನ್ನು ತಯಾರಿಸಲಾಗುತ್ತದೆ. ಇದು ಮಾರುಕಟ್ಟೆಯಲ್ಲಿ ಹಂದಿಗಳ ಬೇಡಿಕೆಯನ್ನು ಮತ್ತಷ್ಟು ಹೆಚ್ಚಿಸುತ್ತದೆ. ಏಳನೇ ಕಾರಣ, ಹಂದಿ ಸಾಕಣೆ ಇತರ ಪಶುಸಂಗೋಪನೆಗಿಂತ ಹೆಚ್ಚು ಲಾಭದಾಯಕ ವ್ಯವಹಾರವಾಗಿದೆ. ಇದಕ್ಕೆ ಏಳನೇ ಕಾರಣ ಈ ಕೆಳಗಿನಂತಿದೆ. ಹಂದಿ ಸಾಕಾಣಿಕೆ ವ್ಯವಹಾರವನ್ನು ಪ್ರಾರಂಭಿಸುವುದು ಸುಲಭ ಮತ್ತು ಕೃಷಿ ರಚನೆಯನ್ನು ನಿರ್ಮಿಸಲು ಮತ್ತು ಉಪಕರಣಗಳನ್ನು ಖರೀದಿಸಲು ಕಡಿಮೆ ಬಂಡವಾಳ ಹೂಡಿಕೆಯ ಅಗತ್ಯವಿರುತ್ತದೆ. ಮೇಲಿನ ಪ್ರಯೋಜನಗಳನ್ನು ನೀಡಿದರೆ ನೀವು ಹಂದಿ ಸಾಕಣೆಯನ್ನು ಪ್ರಾರಂಭಿಸಬಹುದು. ಹಂದಿ ಸಾಕಾಣಿಕೆ ಕುರಿತು ಹೆಚ್ಚಿನ ಮಾಹಿತಿ ಪಡೆಯಲು ನೀವು ಬಯಸಿದರೆ, ನೀವು ನಮ್ಮ ವಾಟ್ಸ್ಆ್ಯಪ್ ಸಂಖ್ಯೆಗೆ ಸಂದೇಶ ಅಥವಾ ಕರೆ ಮಾಡಬಹುದು. ಹಂದಿ ಸಾಕಾಣಿಕೆಯ ಬಗ್ಗೆ ಸಂಪೂರ್ಣ ಮಾಹಿತಿಗಾಗಿ ನೀವು ಹಂದಿ ಸಾಕಾಣಿಕೆ ತರಬೇತಿ ಕೋರ್ಸ್ ಪುಸ್ತಕವನ್ನು ಸಹ ಖರೀದಿಸಬಹುದು. ಅದರ ಲಿಂಕ್ ಅನ್ನು ವಿವರಣೆಯಲ್ಲಿ ನೀಡಲಾಗಿದೆ. ಹಾಗಾದರೆ ರೈತ ಸ್ನೇಹಿತರೇ, ನಮ್ಮ ವಿಡಿಯೋ ನಿಮಗೆ ಹೇಗೆ ಇಷ್ಟವಾಯಿತು? ನಿಮಗೆ ಇಷ್ಟವಾದಲ್ಲಿ ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಈ ವಿಡಿಯೋವನ್ನು ಎಲ್ಲಾ ಹಂದಿ ಸಾಕಣೆದಾರರಿಗೆ ಕಳುಹಿಸಿ. ಮುಂದೆ ಇಂತಹ ವಿಡಿಯೋಗಳನ್ನು ನಿರಂತರವಾಗಿ ವೀಕ್ಷಿಸಲು ನಮ್ಮ ಯೂಟ್ಯೂಬ್ ಚಾನೆಲ್ agrijivan ಗೆ ಚಂದಾದಾರರಾಗಿ. ಆದ್ದರಿಂದ ಧನ್ಯವಾದಗಳು ರೈತ ಬಂಧುಗಳೇ, ಮುಂದಿನ ವಿಡಿಯೋದಲ್ಲಿ ನಿಮ್ಮನ್ನು ಭೇಟಿ ಮಾಡಿ ಮತ್ತು ಭವಿಷ್ಯದಲ್ಲಿ ನಿಮಗೆ ಯಾವ ವಿಷಯದ ಮೇಲೆ ವಿಡಿಯೋ ಬೇಕು ಎಂದು ದಯವಿಟ್ಟು ಕಾಮೆಂಟ್ ಮಾಡಿ.